ನನಗೆ ತುಂಬ ರಾಗವಾಗಿ ಹಾಡ್ಲಿಕ್ಕೆ ಬರಲ್ಲ, ಆದರೂ ಸೌಂದರ್ಯ ಲಹರಿಯ ಅರ್ಥಗಳನ್ನು ಹೇಳಬೇಕು ಅಂತ ಆದಷ್ಟು ರಾಗವಾಗಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಶಿವ ಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ. ಅತಸ್ತ್ವಾಂ ಆರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ. ಹೇ ಜಗನ್ಮಾತೆ, ಶಿವನು ಶಕ್ತಿ ಸ್ವರೂಪಿಣಿಯಾದ ನಿನ್ನೊಡನೆ ಕಲಿತಾಗ ಮಾತ್ರ ಜಗತ್ತನ್ನು ಸೃಷ್ಟಿಸಲು ಸಮರ್ಥನಾಗುತ್ತಾನೆ. ಅದಿಲ್ಲವಾದರೆ ಉದಾಸೀನನಾದ ಶಿವನು ಕದಲಲಾರ. ನೀನು ಹರಿಹರ ಬ್ರಹ್ಮಾದಿಗಳಿಗೂ ಆರಾಧ್ಯಳು. ಇಂಥ ನಿನ್ನನ್ನು ನಮಿಸಲು ಸ್ತುತಿಸಲು ಅನೇಕ ಜನ್ಮಗಳ ಪುಣ್ಯ ಬೇಕು. ಆದರೂ ನಾವು ನಮ್ಮ ಶಕ್ತ್ಯಾನುಸಾರ ನಿನ್ನನ್ನು ಆರಾಧಿಸಲು ಪ್ರಯತ್ನಿಸುತ್ತೇವೆ. ನಿನಗಿದು ನಮನ. ತನೀಯಾಂ ಸಂಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ. ವಹತ್ಯೇನಂ ಶೌರ್ಯಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುಭ್ಯೈನಂ ಭಜತಿ ಭಸಿತೋದ್ಧೂಲನ ವಿಧಿಂ. ಹೇ ದೇವಿ, ಬ್ರಹ್ಮನು ನಿನ್ನ ಪಾದಕಮಲಗಳ ಧೂಳಿಯನ್ನೇ ತೆಗೆದುಕೊಂಡು ಅದರಿಂದ ಹದಿನಾಲ್ಕು ಲೋಕಗಳನ್ನು ಸೃಷ್ಟಿಸಿದನು. ಅದನ್ನೇ ವಿಷ್ಣು ಸಾವಿರ ತಲೆಗಳ ಆದಿಶೇಷನಾಗಿ ಕಷ್ಟಪಟ್ಟು ಹೊರುತ್ತಾನೆ. ಕೊನೆಯಲ್ಲಿ ಶಿವನು ಆ ಧೂಳಿಯನ್ನೇ ಭಸ್ಮವಾಗಿಸಿ ತನ್ನ ಮೈಗೆ ಲೇಪಿಸಿಕೊಳ್ಳುತ್ತಾನೆ. ಹೀಗೆ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾದ ನಿನ್ನ ಪಾದಧೂಳಿ ನಮ್ಮನ್ನು ಅನುಗ್ರಹಿಸಲಿ. ಅವಿದ್ಯಾನಾಮಂತಸ್ತಿಮಿರಮಿಹಿರದ್ವೀಪನಗರಿ ಜಡಾನಾಂ ಚೈತನ್ಯಸ್ತಬಕಮಕರಂದಸ್ಮೃತಿಝರಿ ದರಿದ್ರಾಣಾಂ ಚಿಂತಾಮಣಿಗುಣನಿಕಾ ಜನ್ಮ ಜಲಧೋ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ. ಹೇ ತಾಯಿ, ನಿನ್ನ ಪಾದಧೂಳಿಯೇ ಮಾನವರ ಅಜ್ಞಾನವೆಂಬ ಕತ್ತಲೆಯನ್ನು ನಾಶ ಮಾಡುವ ಜ್ಞಾನಸೂರ್ಯ, ಮೂರ್ಖರ ಬುದ್ಧಿಯನ್ನು ಪ್ರಚೋದಿಸುವ ಚೈತನ್ಯ ಮಕರಂದ, ಬಡವರಿಗೆ ಇಷ್ಟಾರ್ಥವನ್ನು ಪೂರೈಸುವ ಚಿಂತಾಮಣಿ, ಸಂಸಾರ ಸಾಗರದಲ್ಲಿ ಮುಳುಗಿದವರನ್ನು ಉದ್ಧರಿಸುವ ಆದಿವರಾಹನ ಕೋರೆದಾಡೆ, ಶ್ರುತಿ ಸೀಮಂತ ಸಿಂಧೂರವಾದ ನಿನ್ನ ಪಾದಕಮಲದ ಧೂಳಿಯನ್ನು ನಮಗೂ ಅನುಗ್ರಹಿಸು. ತ್ವದನ್ಯ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಾಭೀತ್ಯಭಿನಯ.
ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ನಿಪುಣೌ. ದೇವಿ, ಎಲ್ಲ ದೇವತೆಗಳು ತಮ್ಮ ತಮ್ಮ ಕೈಗಳಲ್ಲಿ ಅಭಯ ಮತ್ತು ವರದ ಮುದ್ರೆಗಳನ್ನು ಧರಿಸಿದ್ದಾರೆ. ನೀನು ಮಾತ್ರ ಅದಾವುದನ್ನು ಅಭಿನಯಿಸುತ್ತಿಲ್ಲ. ಭಕ್ತರು ಬಯಸಿದ್ದಕ್ಕಿಂತ ಹೆಚ್ಚಿನದನ್ನು ಕೊಡಲು ಮತ್ತು ಅವರನ್ನು ಕಷ್ಟದಲ್ಲಿ ಕಾಪಾಡಲು ನಿನ್ನ ಪಾದಗಳೇ ಸಮರ್ಥವಾಗಿವೆ. ಅಂಥ ಪಾದಗಳೇ ನಮ್ಮ ರಕ್ಷಾ ಕವಚವಾಗಲಿ. ಹರಿಸ್ತ್ವಾಂ ಆರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಪುರಾ ನಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್. ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷಾ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ. ತಾಯಿ, ನೀನು ನಮ್ರತೆಯಿಂದ ಬಾಳುವವರಿಗೆ ಸಕಲ ಸೌಭಾಗ್ಯಗಳನ್ನು ಕೊಡುವವಳು. ನಿನ್ನನ್ನು ಆರಾಧಿಸಿಯೇ ವಿಷ್ಣುವು ಶಿವನೂ ಮೋಹಗೊಳ್ಳುವಂತಹ ಸ್ತ್ರೀ ರೂಪವನ್ನು ಧರಿಸಿದನು. ಅದೇ ರೀತಿ ಮನ್ಮಥನೂ ಸಹ ನಿನ್ನನ್ನು ನಮಿಸಿಯೇ ರತಿಪ್ರಿಯವಾದ ಶರೀರವನ್ನು ಪಡೆದನು. ಇಂದಿಗೂ ಆತ ಮುನಿಗಳಿಗೂ ಮೋಹವನ್ನುಂಟು ಮಾಡುತ್ತಿದ್ದಾನೆ. ಎಂಥ ತ್ರೈಲೋಕ್ಯ ಮೋಹನ ಚಕ್ರೇಶ್ವರಿಯಾದ ನಿನಗೆ ನಮ್ಮ ಸಾಷ್ಟಾಂಗ ನಮನಗಳು. ಧನುಃ ಪೌಷ್ಪಂ ಮೌರ್ವೀ ಮಧುಕರಮಯೀ ಪಂಚವಿಶಿಖಾ ವಸಂತಃ ಸಾಮಂತೋ ಮಲಯಮರುದಾಯೋ ಧನರಥಃ ತಥಾಪ್ಯೇಕಃ ಸರ್ವಂ ಹಿಮಗಿರಿಸುತೆ ಕಾಮಪಿ ಕೃಪಾಂ ಅಪಾಂಗಾತ್ತೇ ಲಬ್ಧ್ವಾ ಜಗದಿದಮನಂಗೋ ವಿಜಯತೆ. ದೇವಿ, ಮನ್ಮಥನ ಕೈಯಲ್ಲಿರುವುದು ಹೂವಿನ ಬಿಲ್ಲು, ಅದಕ್ಕೆ ದುಂಬಿಗಳೇ ನಾಣು, ಬಾಣಗಳು ಕೇವಲ ಐದು, ಸಹಾಯಕನೋ ವಸಂತ, ಮಲಯ ಮಾರುತವೇ ರಥ. ಹೀಗೆ ಶತ್ರುಗಳನ್ನು ಗೆಲ್ಲಲು ಬೇಕಾದ ಯಾವ ಬಲವೂ ಇಲ್ಲದಿದ್ದರೂ ಆತನು ಜಗತ್ತನ್ನೇ ಜಯಿಸುತ್ತಾನೆ. ಇದು ನಿನ್ನ ಕೃಪಾಕಟಾಕ್ಷಕ್ಕೆ ಆತನು ಪಾತ್ರನಾದದ್ದರ ಫಲವಲ್ಲದೆ ಮತ್ತೇನು? ತಾಯಿ ಬಲಸ್ವರೂಪಿಣಿ, ಅಂಥ ಕಟಾಕ್ಷವನ್ನು ನಮ್ಮ ಮೇಲೂ ಹರಿಸು. ಕ್ಷಣತ್ಕಾಂಚೀದಾಮ ಕರಿಕಲಭಕುಂಭಸ್ತನನತ ಪರೀಕ್ಷೀಣಾ ಮಧ್ಯೆ ಪರಿಣತ ಶರಶ್ಚಂದ್ರವದನ ಧನುರ್ಬಾಣಾನ್ ಪಾಶಂ ಸ್ಮೃಣಿಮಪಿ ದಧಾನಾ ಕರತಲೈಃ ಪುರಸ್ತಾದಾಸ್ತಾಂ ನಃ ಪರಮಥಿತುರಾಹೋ ಪುರುಷಿಕಾ.
ದೇವಿ, ಕಿಣಿಕಿಣಿ ನಾದ ಮಾಡುವ ಕಿರುಗೆಜ್ಜೆಗಳುಳ್ಳ ಸುಂದರ ಒಡ್ಯಾಣವನ್ನು ಧರಿಸಿರುವೆ. ಎದೆಯ ಭಾರದಿಂದಾಗಿ ನಡು ತುಸುಬಾಗಿದೆ. ನಿನ್ನ ಮುಖಮಂಡಲವು ಶರತ್ಕಾಲದ ಚಂದ್ರನಂತಿದೆ. ನಾಲ್ಕು ಕೈಗಳಲ್ಲಿ ಬಿಲ್ಲು, ಬಾಣ, ಪಾಶ, ಅಂಕುಶಗಳನ್ನು ಧರಿಸಿದ್ದೀಯೇ. ತ್ರಿಪುರಾಂತಕನಾದ ಶಿವನ ಅಹಂಕಾರ ಸ್ವರೂಪಿಣಿಯಾದ ನೀನು ನಮ್ಮ ಶತ್ರುಗಳನ್ನು ಜಯಿಸುತ್ತಾ ಸದಾ ನಮ್ಮ ಮನಸ್ಸಿಗೆ ಗೋಚರಿಸುತ್ತಿರು. ಸುಧಾ ಸಿಂಧೂರ್ಮಧ್ಯೆ ಸುರವಿಟಪಿವಾಟಿ ಪರಿವೃತೆ ಮಣಿದ್ವೀಪೇ ನೀಪೋ ಪವನವತಿ ಚಿಂತಾಮಣಿಗೃಹೇ ಶಿವಾಕಾರೇ ಮಂಚೆ ಪರಮಶಿವಪರ್ಯಂಕನಿಲಯಾಂ ಭಜಂತಿ ತ್ವಾಂ ಧನ್ಯಾ ಕತಿಚನ ಚಿದಾನಂದಲಹರೀಂ. ತಾಯಿ, ಸುಧಾಸಾಗರ ಮಧ್ಯೆ ಕಲ್ಪವೃಕ್ಷಗಳ ತೋಪುಗಳಿಂದ ಸುತ್ತುವರಿಯಲ್ಪಟ್ಟ ಮಣಿದ್ವೀಪದಲ್ಲಿ ಕದಂಬವನಗಳ ನಡುವಿರುವ ಚಿಂತಾಮಣಿ ಗೃಹ ನಿನ್ನ ಆಲಯ. ಅಲ್ಲಿ ಶಕ್ತಿ ಸ್ವರೂಪವಾದ ತ್ರಿಕೋಣಾಕಾರದ ಮಂಚದಲ್ಲಿ ಪರಶಿವನೆಂಬ ಸುಪ್ಪತ್ತಿಗೆಯಲ್ಲಿ ಪವಡಿಸುವ ಚಿದಾನಂದ ಲಹರಿ ನೀನು. ಧನ್ಯರಿಗೆ ಮಾತ್ರವೇ ಗೋಚರವಾಗಿ ಅವರಿಂದ ಭಜಿಸಲ್ಪಡುವ ಬಂಧ ಮೋಚನವನ್ನು ಮಾಡುವ ಸಕಲ ಕಾರ್ಯಸಿದ್ಧಿಯನ್ನು ಕರುಣಿಸುವ ನಿನ್ನನ್ನು ನಾವು ಆರಾಧಿಸುತ್ತೇವೆ. ಮಹೀಂ ಮೂಲಾಧಾರೇ ಕಮಪಿ ಮಣಿಪೂರೇ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೇ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪಥಂ ಸಹಸ್ರಾರೇ ಪದ್ಮೇ ಸಹರಹಸಿ ಪತ್ಯಾ ವಿಹರಸೇ. ದೇವಿ, ನೀನು ಮೂಲಾಧಾರದಲ್ಲಿರುವ ಭೂತತ್ವವನ್ನು, ಮಣಿಪೂರದಲ್ಲಿರುವ ಜಲತತ್ವವನ್ನು, ಸ್ವಾಧಿಷ್ಠಾನದಲ್ಲಿರುವ ಅಗ್ನಿತತ್ವವನ್ನು, ಅನಾಹತದಲ್ಲಿರುವ ವಾಯುತತ್ವವನ್ನು, ವಿಶುದ್ಧಿ ಚಕ್ರದಲ್ಲಿರುವ ಆಕಾಶ ತತ್ವವನ್ನು, ಭ್ರೂಮಧ್ಯದ ಆಜ್ಞಾಚಕ್ರದಲ್ಲಿರುವ ಮನಸ್ತತ್ವವನ್ನು, ಹೀಗೆ ಎಲ್ಲ ತತ್ವಗಳನ್ನು ಭೇದಿಸಿ ಸಹಸ್ರದಳದಲ್ಲಿರುವ ನಿನ್ನ ಪತಿಯೊಂದಿಗೆ ವಿಹರಿಸುತ್ತೀಯೇ. ಮಹಾಕೈಲಾಸ ನಿಲಯಳಾದ ನಿನ್ನನ್ನು ಬಾರಿ ಬಾರಿ ಧ್ಯಾನಿಸುತ್ತೇನೆ. ಸುಧಾಧಾರಾಸಾರೈ ಚರಣಯುಗಲಾಂತರ್ವಿಗಲಿತೈ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಂನಾಯ ಮಹಸಃ ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭಮಧ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿಶಿಕುಲಕುಂಡೇ ಕುಹರಿಣಿ.
ತಾಯಿ, ನಿನ್ನ ಪಾದ ಕಮಲಗಳ ಮಧ್ಯದಿಂದ ಹರಿದು ಬರುವ ಅಮೃತಧಾರಿಗಳಿಂದ ನನ್ನ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಸಿಂಪಡಿಸುತ್ತೀಯೇ. ಅಮೃತ ಕಿರಣನಾದ ಚಂದ್ರನಿಂದ ಮಲಗಿರುವ ಸರ್ಪದಂತೆ ರೂಪವನ್ನು ತಾಳಿ ಪುನಃ ಸೂಕ್ಷ್ಮ ರಂಧ್ರವುಳ್ಳ ನಿನ್ನ ವಾಸಸ್ಥಾನವಾದ ಆ ಮೂಲಾಧಾರದಲ್ಲಿ ನಿದ್ರಿಸುತ್ತೀಯೇ. ನಮ್ಮ ಶಾರೀರಿಕ ಕ್ರಿಯೆಗಳನ್ನು ಸುವ್ಯವಸ್ಥಿತವಾಗಿಡುವ ಸಾಮರ್ಥ್ಯವನ್ನು ಹೊಂದಿರುವ ಕುಲಕುಂಡಾಲಯಳಾದ ನಿನಗಿದೋ ಪ್ರಾರ್ಥನೆ.